ಎಲ್ಲರಿಗೂ ನಮಸ್ಕಾರ. ಈ ಕಬ್ಬಿನ variety V C Farm Mandya ಐದುನೂರ ಹದಿನೇಳು. ಇದನ್ನು ನಾವು ನಾಲ್ಕೂವರೆ ಅಡಿ ಸಾಲಲ್ಲಿ ನಾಟಿ ಮಾಡಿದ್ವಿ. ಅಂದರೆ ಒಂದು ಎಕರೆಗೆ ಎರಡು ಟನ್ ಕಬ್ಬಿನ ಬೀಜವನ್ನು ನಾಟಿ ಮಾಡಿದ್ವಿ. ಈ ತಳಿಯ ವಿಶೇಷತೆ ಏನೆಂದರೆ ಅತ್ಯಂತ ಉತ್ಕೃಷ್ಟವಾದ ಮರಿಗಳ ಸಂಖ್ಯೆಯನ್ನು ಹೊಂದಿರುತ್ತೆ. ಅದರ ಜೊತೆಯೇ ಬರ ನಿರೋಧಕ ಶಕ್ತಿಯನ್ನು ಕೂಡ ಹೊಂದಿದೆ ಅದು. ಈ ತಳಿಯು ಮಧ್ಯಮಾವಧಿ ತಳಿಯಾಗಿದ್ದು ಆಗಸ್ಟ್ನಿಂದ ಜನವರಿವರೆಗೂ ನಾಟಿ ಮಾಡ್ಬೋದು ಇದನ್ನ. ಮೂಲತಃ ಈ ತಳಿ ಮಂಡ್ಯದ ಆದರೂ ಕೂಡ ಈಗ ಕಳೆದ ಎರಡು ಮೂರು ವರ್ಷದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲೂ ಬೆಳಗಾವಿ ಹಾಗೂ ಬಾಗಲಕೋಟಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅತ್ಯಂತ ಶೀಘ್ರಗತಿಯಲ್ಲಿ ವಿಸ್ತರಿಸ್ತಾ ಇದೆ. ಅಂದರೆ ಹೆಚ್ಚಿನ ಪ್ರಮಾಣದ ರೈತರು ಈ ತಳಿಯನ್ನು ನಾಟಿ ಮಾಡ್ತಿದ್ದಾರೆ. ಕಳೆದ ಎರಡು ವರ್ಷದಿಂದ ನಾವು ಪರೀಕ್ಷಿಸಿದಾಗ ನಮ್ಮ ಸುತ್ತಮುತ್ತಲಿನ ರೈತರು ಅರವತ್ತರಿಂದ ಎಂಬತ್ತು ಟನ್ವರೆಗೆ ಎವರೇಜಾಗಿ ಇಳುವರಿನ ಪಡೆದಿರ್ತಾರೆ. ಅಂದರೆ ಕಳೆದ ಎರಡು ವರ್ಷದಲ್ಲಿ ಒಂದು ವರ್ಷ ಚೆನ್ನಾಗಿ ಮಳೆ ಆಯಿತು. ಆದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಳೆ ಕಡಿಮೆ ಆದರೂ ಕೂಡ ಅತ್ಯುತ್ತಮ ಇಳುವರಿನ ಪಡೆದಿದ್ದಾರೆ. ಅಂದರೆ ಒಂದು ಒಂದೂವರೆ ತಿಂಗಳವರೆಗೂ ನೀರು ಹಾಸದೇ ಇದ್ದರೂ ಕೂಡ ಕಬ್ಬಿನ ಇಳುವರಿ ಮೇಲೆ ಅಷ್ಟಾಗಿ ಪರಿಣಾಮ ಬೀರದೆ ಉತ್ತಮ ಇಳುವರಿಯನ್ನು ಪಡೆದಿದ್ದಾರೆ. ಅಂದರೆ ಸದ್ಯದ ಮಟ್ಟಿಗೆ ಬೇರೆ ತಳಿಗೆ ಹೋಲಿಸಿದರೆ ಈ ತಳಿ ಸೂಕ್ತ ಅಂಥೇಳಿ ನಮ್ಮ ಭಾವನೆ. ಅದೇ ರೀತಿಯಾಗಿ ಈ ತಳಿಯ ಇನ್ನೊಂದು ವಿಶೇಷತೆ ಏನಂದರೆ ಈ ಕಬ್ಬು ಯಾವುದೇ ಕಾರಣಕ್ಕೂ ಬೀಳಲ್ಲ ಹಾಗೂ ಬೆಂಡು ಆಗಲ್ಲ. ಆದ್ದರಿಂದ ಈ ಕಬ್ಬು ಬೀಳದೇ ಇರುವ ಕಾರಣ ಅತ್ಯುತ್ತಮ ಇಳುವರಿನ ಪಡಿಬೋದು. ಕಬ್ಬು ವೇಟ್ ಲಾಸ್ ಆಗಲ್ಲ. ಹಾಗೆಯೇ ಈ ತಳಿಯ ಇನ್ನೊಂದು ಅನಾನುಕೂಲತೆ ಏನಂದರೆ, ನೀವು ಆಗಸ್ಟ್ನಲ್ಲಿ ನಾಟಿ ಮಾಡಿದ್ರೂ ಮುಂದಿನ ವರ್ಷ ನವೆಂಬರಲ್ಲಿ ಹಾಗೂ ಜನವರಿಲಿ ನಾಟಿ ಮಾಡಿದ್ರೂ ನವೆಂಬರಲ್ಲಿ, ಅಂದರೆ ದೀಪಾವಳಿ ಹಬ್ಬದ ಸುತ್ತಮುತ್ತ ಇದು ಕಬ್ಬಿನ ಹೂವು ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಸಂದರ್ಭದಲ್ಲಿ ಇದರ ತೂಕವನ್ನು ಈ ಕಬ್ಬು ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಇದನ್ನು ಅಕ್ಟೋಬರ್ ಹಾಗೂ ನವೆಂಬರ್ನಲ್ಲಿ ಕಟಾವು ಮಾಡಿದರೆ ಉತ್ತಮ ಇಳುವರಿನ ಪಡೆದು ಮುಂದಿನ ವರ್ಷದ ಅತ್ಯುತ್ತಮ ಕುಳಿಯನ್ನು ಪಡಿಬೋದು. ಧನ್ಯವಾದಗಳು.